ಸ್ನೇಹಿತರೆ ನಮಸ್ಕಾರ. Wide Angle ನ ಹೊಚ್ಚ ಹೊಸ ಎಪಿಸೋಡ್ಗೆ ನಿಮಗೆ ಸ್ವಾಗತ. ಇವತ್ತಿನ ಎಪಿಸೋಡ್ನಲ್ಲಿ acupressure ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊಳ್ಳೋಣ. ಈ ಆಧುನಿಕ ಜೀವನ ಶೈಲಿಯಲ್ಲಿ ಬರುವಂತ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ acupressure ನಲ್ಲಿ ಪರಿಹಾರವಿದೆ. ನಮ್ಮ ಜೊತೆ ಇದ್ದಾರೆ ಮೈಸೂರಿನ ನಿರ್ಮಲಾ ಅವರು. ಅವರು ಇಲ್ಲಿನ NR ಮೊಹಲ್ಲಾದ ನಿವಾಸಿ. ಕಳೆದ ಸುಮಾರು 10 ವರ್ಷಗಳಿಂದ ನಿರ್ಮಲಾ ಅವರು acupressure ಅನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಈ ಕುರಿತು ಅವರಿಂದ ಮಾಹಿತಿ ಪಡ್ಕೊಳ್ಳೋಣ. Wide Angle ವೀಕ್ಷಕರ ಪರವಾಗಿ ನಿರ್ಮಲಾ ಅವರಿಗೆ ಸ್ವಾಗತ.
ನಮಸ್ತೆ, ನಮಸ್ತೆ ವೀಕ್ಷಕರೇ, ನಮಸ್ತೆ.
ಸ್ವಾಗತ ಮೇಡಮ್. ಈ acupressure ಅಂದ್ರೆ ಏನು?
acupressure ಅಂದ್ರೆ ಸರ್, ನಮ್ಮ ಶರೀರದಲ್ಲೇ ಕೆಲವು ಇದು ಇದೆ, ಪಾಯಿಂಟ್ಸ್ಗಳಿದೆ. ಅಂದ್ರೆ ನಮ್ಮ ಶರೀರದ ಆರ್ಗನ್ಸ್ನ ಅದು ರೆಪ್ರೆಸೆಂಟ್ ಮಾಡುತ್ತೆ. ನಾವ್ ಇವಾಗ ಹೊಟ್ಟೆ ನೋವು ಇರ್ಬೇಕಂದ್ರೆ ಹೊಟ್ಟೆಗೆ ಹೋಗಿ ಟ್ರೀಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ನಮ್ಮ ಅಂಗೈ, ಅಂಗಾಲು, ಕೈ, ಕಾಲುಗಳು ಆ ಭಾಗಗಳನ್ನ ರೆಪ್ರೆಸೆಂಟ್ ಮಾಡುತ್ತೆ. ಕರೆಸ್ಪಾಂಡೆನ್ಸ್ ಪಾಯಿಂಟ್ಸ್ ಅಂತ ಹೇಳ್ತೀವಿ. ಸೊ ಯಾವಾಗ ನಮ್ಮ ಶರೀರದಲ್ಲಿ ಎನರ್ಜಿ ಫ್ಲೋ ಸರಿಯಾಗಿರಲ್ವೋ, ಬ್ಲಡ್ ಫ್ಲೋ ಸರಿಯಾಗಿರಲ್ವೋ, ಅಲ್ಲಲ್ಲಿ ಅಡೆತಡೆಗಳಿರುತ್ತೋ, ಸೊ ಅದನ್ನ ಸರಿ ಮಾಡಿದಾಗ ಏನಾಗುತ್ತೆ, ಆಟೋಮೆಟಿಕ್ ಆಗಿ ನಿಮ್ಗೆ ಆರೋಗ್ಯ ಸಿಗಕ್ಕೆ ಶುರುವಾಗುತ್ತೆ. ಸೊ ಅದಕ್ಕೆ ಏನಂತಂದ್ರೆ acupressure ಅಲ್ಲಿ ಕನ್ನಡದಲ್ಲಿ ಹೇಳ್ಬೇಕು ಅಂದ್ರೆ ಅದು ಬೆರಳೊತ್ತುವ ಚಿಕಿತ್ಸೆ ಅಂತ ಹೇಳ್ತಾರೆ ಅದಕ್ಕೆ.
ಓಕೆ.
ಸೊ ಯಾವ ಪಾಯಿಂಟ್ ಅಲ್ಲಿ ಏನು ನಿಮ್ಗೆ ಕಾಯಿಲೆ ಇದೆ, ಕಾಯಿಲೆ ಅಂದ್ರೆ ತೊಂದರೆ ಇದೆ, ಕಾಯಿಲೆ ಅನ್ನೋ ಶಬ್ದ ಬೇಡ, ತೊಂದರೆ ಇದೆ, ಆ ಪಾಯಿಂಟ್ ನ ನೀವು ಯಾವಾಗ ಒತ್ತುತ್ತೀರೋ, ಪ್ರೆಸ್ ಮಾಡ್ತೀರೋ, ಆವಾಗ ಆಟೋಮೆಟಿಕ್ ಆಗಿ ನಿಮ್ಗೆ ವಾಸಿ ಆಗ್ತಾ ಶುರು ಬರುತ್ತೆ, ಇದಾಗುತ್ತೆ, ವಾಸಿ ಆಗ್ತಾ ಬರುತ್ತೆ.
ಕಾಯಿಲೆ ವಾಸಿ ಆಗ್ಲಿಕ್ಕೆ ಶುರುವಾಗುತ್ತೆ.
ಹೌದು ಹೌದು, ವಾಸಿ ಆಗುತ್ತೆ.
ಓಕೆ.
ಸೊ ಆ ತರ ಟ್ರೀಟ್ಮೆಂಟ್ ಇದು. ಏನು ಡ್ರಗ್ಲೆಸ್ ಇದೆ, druggless ಅಂದ್ರೆ ಇದು ಮೆಡಿಸಿನ್ ಇಲ್ಲದೆ ಇರೋದು. ಸೊ ಹಾಗೆ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬೋದು, ಇದನ್ನ ಈ ಟ್ರೀಟ್ಮೆಂಟ್ ಮಾಡ್ಬೋದು.
ಓಕೆ. ಇದು ಭಾರತೀಯ ವೈದ್ಯ ಪದ್ಧತಿನ?
ಹೌದು ಹೌದು, ಇದು ಭಾರತೀಯದಿಂದಲೇ ಶುರುವಾಗಿದ್ದು. ಇದು ಅಬೌಟ್ 5000 ವರ್ಷಗಳ ಹಿಂದೆ ಶುರುವಾಗಿದ್ದು, ನಮ್ಮ ಋಷಿ ಮುನಿಗಳು ಶುರು ಮಾಡಿದ್ದು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಆಮೇಲೆ ಬುದ್ಧಿಸ್ಟ್ ಮಾಂಕ್ಸ್ ಇದನ್ನೆಲ್ಲ ಏಷ್ಯಾಗೆ, ಚೈನಾಗೆ ಎಲ್ಲ ಅದನ್ನ ಸ್ಪ್ರೆಡ್ ಮಾಡಿದ್ರು. ಆಮೇಲೆ ಏನಾಯಿತು, ಚೈನಾದವರು ಅದನ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಅದನ್ನ ಎಲ್ಲಾ ಕಡೆಗೂ ಇದ್ ಮಾಡಕ್, ಪ್ರಚಾರ ಮಾಡಕ್ ಶುರು ಮಾಡಿದ್ರು.
ಹ್ಮ್ ಹ್ಮ್
ಸೊ ಇವಾಗ ನಮ್ಮ ಇಂಡಿಯಾದ ಮತ್ತೆ ಇವಾಗ ಏನಾಗಿದೆ ಅಂದ್ರೆ, ಜನರುಗಳಿಗೆ ಈಗ ಮೆಡಿಸಿನ್ ತಗೊಂಡು ಕಾಯಿಲೆಯಿಂದ ಬಳಲ್ತಾ ಇರೋದು ಎಲ್ಲ ಸಾಕಾಗಿ ಇವಾಗ ಏನಾದ್ರೂ ಬೇರೆ ಏನಾದ್ರೂ ಇದೆ, alternate therapy ಇದೆಯಾ ಅನ್ನೋದು ಅವ್ರಿಗೆ ಬೇಕಾಗಿದೆ.
ಹ್ಮ್ ಹ್ಮ್
ಸೊ ಇವಾಗ ಇದೇನಾಗುತ್ತೆ, ಇದು ತುಂಬಾ ಹೆಲ್ಪ್ ಆಗುತ್ತೆ ಅವ್ರಿಗೆ.
ಹ್ಮ್ ಹ್ಮ್
ಅದರಿಂದ ಇದು ತುಂಬಾ ಇವಾಗ ಜಾಸ್ತಿ ಪ್ರಚಾರದಲ್ಲಿ ಇರೋದು ಇದು. ಸರಿಯಾಗಿ ನೀವು ಮಾಡ್ಕೊಂಡು ಮಾಡಿದ್ರೆ, ತಿಳ್ಕೊಂಡು ಪಾಯಿಂಟ್ಸ್ಗಳು ಏನು ಯಾವ ರೀತಿ ಅಂತ ಮಾಡಿದ್ರೆ ಮಾಡ್ಬೋದು. ಆದ್ರೆ ಏನು ಗಾಬರಿ ಆಗಂತ ಅವಶ್ಯಕತೆ ಇಲ್ಲ. ನಾನು ಈ ಪಾಯಿಂಟ್ ಮಾಡ್ಬೇಕಿತ್ತಲ್ಲ, ಇಲ್ಲಿ ಮಾಡಿದ್ ಇಲ್ಲ ಆಗೋಯ್ತಲ್ಲ, ಸೊ ಹಾಗಂತ ಗಾಬರಿ ಆಗುವಂತದ್ದು ಏನಿಲ್ಲ. ಸೊ ಏನೇ ಮಾಡಿದ್ರು ಸೈಡ್ ಎಫೆಕ್ಟ್ಸ್ ಇಲ್ಲ ಇದ್ರಲ್ಲಿ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರ ತನಕ ಮಾಡ್ಬೋದು. ಆಮೇಲೆ ಸಮಸ್ಯೆ ಇರೋರೇ ಮಾಡ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಒಳ್ಳೆ ಆರೋಗ್ಯ ಬೇಕು ಅಂದ್ರೆ ಇವಾಗ ನೀವು ಹೇಗ್ ಜಿಮ್ಗೆ ಹೋಗ್ತಿರೋ, ಎಕ್ಸರ್ಸೈಸ್ ಮಾಡ್ತಿರೋ, ಅದೇ ತರ ಮನೇಲಿ ಇದನ್ನ ಯಾವಾಗ್ಲೂ ಮಾಡ್ಕೊಂಡ್ರೆ ಇದು ಉತ್ತಮವಾದ ಆರೋಗ್ಯ ಕೊಡುತ್ತೆ ಇದನ್ನ ನಿಮ್ಗೆ.
ಹ್ಮ್ ಹ್ಮ್ ಸೊ ಇದನ್ನ ನಾವೇ ಮಾಡ್ಕೋಬಹುದು ಇದನ್ನ, ಅಲ್ವಾ?
ಹಾಗೇನೆ. ಹೌದು, ಖಂಡಿತ ನೀವೇ ಮಾಡ್ಕೋಬಹುದು.
ಹ್ಮ್ ಹ್ಮ್
ಬೇಕಾ ನಿಮ್ಗೆ ಬೇಕು ಅಂತಂದ್ರೆ, ನಿಮ್ಗೆ ಇನ್ನೂ ಹಾಯಿ ಅನ್ನಿಸ್ಬೇಕು ಅಂದ್ರೆ ಬೇರೆ ಸಹಾಯ ತಗೋಬಹುದು.
ಹ್ಮ್
ಚಿಕ್ಕ ಮಕ್ಳು ಮಾಡ್ಬೇಕು, ವಯಸ್ಸಾದವ್ರು ಮಾಡ್ಬೇಕು, ಇವಾಗ ಹುಷಾರಿಲ್ದವ್ರು ಮಾಡ್ಬೇಕು ಅಂತ ಬೇರೆಯವ್ರು ಮಾಡಿದ್ರೆ ಸ್ವಲ್ಪ ಇನ್ನೂ ಚೆನ್ನಾಗಿ ಆಗುತ್ತೆ ಅವ್ರ ಆರೋಗ್ಯ. ಯಾಕಂದ್ರೆ ಅವರೇ ಮಾಡ್ಕೊಳ್ಳೋದಾದ್ರೆ ಏನಾಗುತ್ತೆ ಅಂದ್ರೆ, ಆ ಪಾಯಿಂಟ್ ನೋವು ಆಗ್ವಾಗ ಅವ್ರು ಅಷ್ಟು ಪ್ರೆಸ್ ಮಾಡ್ಕೊಳ್ಳೋದಿಲ್ಲ. ಸೊ ಬೇರೆಯವರಾದ್ರೆ ಸ್ವಲ್ಪ ಮಾಡ್ತಾರೆ, ಅವಾಗ ಚೆನ್ನಾಗಿ ನಿಮ್ಗೆ ಒಳ್ಳೇದಾಗುತ್ತೆ ಅಷ್ಟೇ.
ಈ ಪಾಯಿಂಟ್ಸ್ ನ ಬಗ್ಗೆ ನೀವು ಸ್ವಲ್ಪ ಮಾಹಿತಿ ಕೊಡಿ. ದೇಹದ ಯಾವ ಪಾಯಿಂಟ್ಸ್ ಎಲ್ಲಿದೆ ಅಂತ ಹೇಳ್ಬಿಟ್ಟು ಅದು.
ಪಾಯಿಂಟ್ಸ್ ಏನಂತಂದ್ರೆ, ಈ ಅಂಗೈ ನಮ್ಮ ದೇಹನ ಸೂಚಿಸುತ್ತೆ.
ಹ್ಮ್ ಹ್ಮ್
ಇದು ಹೆಬ್ಬೆಟ್ಟು ಅಂತಂದ್ರೆ ಫಾರ್ ಎಕ್ಸಾಂಪಲ್ ಇದು ನಮ್ಮ ತಲೆಯ ಭಾಗ, ಇದು ಎರಡು ಕೈಗಳು, ಇದೆರಡು ಕಾಲ್ಗಳು, ಆಯ್ತಾ?
ಹ್ಮ್ ಹ್ಮ್
ಇದೆಲ್ಲ ಇಂಟರ್ನಲ್ ಆರ್ಗನ್, ಒಳಗಡೆ ಹೊಟ್ಟೆಗೆ ಸಂಬಂಧಪಟ್ಟಿದ್ದು, ಇದೆಲ್ಲ internal organs. So back side ಇರೋದೆಲ್ಲ ನಮ್ಮ ಬೆನ್ನಿನ ಭಾಗ, ಹಿಂಭಾಗಕ್ಕೆ ಸಂಬಂಧಪಟ್ಟ ಇನ್ ಅಂಡ್ ಯಾಂಗ್ ಅಂತ ಹೇಳ್ತಾರೆ. ಸೊ ಇದೇನಾಗುತ್ತೆ, ನಾವು ಯಾವಾಗ ಮೂಲಾಧಾರ ಚಕ್ರ ಅಂತೆಲ್ಲ ಹೇಳ್ತೀವಿ, ಇದೆಲ್ಲ ಚಕ್ರ ಎಲ್ಲ ಇದೆಲ್ಲ ಪಾಯಿಂಟ್ಸ್ ಎಲ್ಲ ನಮಗ್ ಕಾಣುತ್ತೆ. ಆದ್ರೆ ಚಕ್ರಗಳಲ್ಲಿ ಏನು ಅಂತಂದ್ರೆ ಭಾವನಾತ್ಮಕ ಅಷ್ಟೇನೆ. ಸೊ ಇದು ಮಾಡೋದ್ರಿಂದ ನಿಮ್ಗೆ ಚಕ್ರ ಗೆಟ್ಸ್ ಆಕ್ಟಿವೇಟೆಡ್, ಆ ಚಕ್ರನೂ ಆಕ್ಟಿವೇಟ್ ಆಗುತ್ತೆ. ಸೊ ಎರಡೆರಡು ಬೆನಿಫಿಟ್ ಇದರಲ್ಲಿ. ನಿಮ್ಗೆ acupressure ಟ್ರೀಟ್ಮೆಂಟ್ ಆಯ್ತು, ಚಕ್ರ ಆಕ್ಟಿವೇಟ್ ಆಯ್ತು, ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ವೋ about chakras, so even that's gets activated.
Hmm hmm
So benefits ಜಾಸ್ತಿ ಇರುತ್ತೆ ಇದರಲ್ಲಿ ನೀವು ಮಾಡ್ಕೊಂಡು ಮಾಡ್ಕೊಂಡು. ಸೊ ಇವಾಗ ಇದೇನು ನಾವ್ ಇನ್ ಯಾಗಂತಂದ್ರೆ ನಮ್ಗೆ ಶಕ್ತಿ ಎಲ್ಲಿಂದ ಬರುತ್ತೆ? ಭೂಮಿಯಿಂದ ಇನ್ ಯಾಂಗ್. ಸೊ ಯಾನ್ ಎಲ್ಲ ಬರುತ್ತೆ? ಸೂರ್ಯನಿಂದ ಬರುತ್ತೆ. ಸೊ ಅಲ್ಲಿಂದ ನಾವು ಶಕ್ತಿನ ತಗೋತೀವಿ. ಆ ತಗೊಂಡು ನಾವು ಚಾನಲೈಸ್ ಮಾಡಿದಾಗ, acupressure ಅಂದ್ರೆ ಮೆರಿಡಿಯನ್ಸ್ ಮೇಲೆ ಟ್ರೀಟ್ ಮಾಡೋದು. ಮೆರಿಡಿಯನ್ಸ್ ಅಂತಿದೆ 14.
ಏನದು ಮೆರಿಡಿಯನ್ಸ್ ಅಂದ್ರೆ ಏನದು?
ಮೆರಿಡಿಯನ್ಸ್ ಅಂದ್ರೆ ನಮ್ಮ ಶರೀರದಲ್ಲಿ ನರನಾಡಿಗಳೆಲ್ಲಿದೆ, ಅದು 14 ಭಾಗಗಳಾಗಿ ಮಾಡಿದ್ದಾರೆ acupressure ಅಲ್ಲಿ. ಸೊ ಆ ಮೆರಿಡಿಯನ್ಸ್ ಮೇಲೆ ಕೆಲವು ಪಾಯಿಂಟ್ಸ್ ಇದೆ, ಕಾಂಬಿನೇಷನ್ ಅಲ್ಲಿ ಬರುತ್ತೆ. ಲಿಂಗ್ ಎಲ್ಲ ಲಿವರ್ ಅಂಡ್ ಲಾರ್ಜ್ ಇಂಟೆಸ್ಟೈನ್ ಬರುತ್ತೆ, ಆಮೇಲೆ gall bladder and liver ಬರುತ್ತೆ. So kidney and urinary bladder, stomach and spleen, so ಆ ಪ್ರತಿಯೊಂದು ಎಲ್ಲ ಮೆರಿಡಿಯನ್ ಪಾಯಿಂಟ್ಸ್ ಮೇಲೆ ಬರುತ್ತೆ.
ಇವೆಲ್ಲ ಪ್ರತಿಯೊಂದು ಕೂಡ ಮೆರಿಡಿಯನ್ ಇದು.
ಸೊ ಅದ್ ಯಾವಾಗ ನಾವು ಆ ಪಾಯಿಂಟ್ಸ್ ನ ಪ್ರೆಸ್ ಮಾಡ್ತೀವಿ, ಆ ಪರ್ಟಿಕ್ಯುಲರ್ ಕಾಯಿಲೆಗಳು ಅಥವಾ ತೊಂದರೆಗಳು ಏನಿರುತ್ತೆ ಅದು ಕಾಲಕ್ರಮೇಣ ಹೋಗಕ್ ಶುರು ಆಗುತ್ತೆ. ತಕ್ಷಣ ಇರೋ ಸ್ವಲ್ಪ ಇರೋರ್ಗೆ ಬೇಗ ಹೋಗುತ್ತೆ. ಸೊ ತುಂಬಾ ಜಾಸ್ತಿ ಇರೋರ್ಗೆ, ಜಾಸ್ತಿ ಸಫರ್ ಮಾಡ್ತಾ ಇರೋರು ಸ್ವಲ್ಪ ದಿವಸದಲ್ಲಿ ಗುಣ ಆಗಕ್ ಶುರುವಾಗುತ್ತೆ ಅಷ್ಟೇ.
ಮೇಡಮ್, ಈ acupressure ನಲ್ಲಿ ಕಾಯಿಲೆ ವಾಸಿಯಾಗುವುದು ಹೇಗೆ, ಅದು ಯಾವ ತರ?
ಮೆರಿಡಿಯನ್ಸ್ ಮೇಲೆ ನಾನು ಟ್ರೀಟ್ ಮಾಡೋದು ಅಂತ ಹೇಳಿದೆ ಅಲ್ವಾ? ಮೆರಿಡಿಯನ್ಸ್ ಅಲ್ಲಿ ಕೆಲವು ಪಾಯಿಂಟ್ಸ್ ಗಳಿರುತ್ತೆ. ಆ ಮೆರಿಡಿಯನ್ಸ್ ಅಲ್ಲಿ ಯಾವಾಗ ಬ್ಲಾಕೇಜಸ್ ಇರುತ್ತೋ ಆವಾಗ ಎನರ್ಜಿ ಫ್ಲೋ ಆಗ್ಲಿ ಬ್ಲಡ್ ಫ್ಲೋ ಆಗ್ಲಿ ಸರಿಯಾಗಿ ಹೋಗೋದಿಲ್ಲ, ಅಲ್ಲಲ್ಲೇ ಅಡೆತಡೆ ಆಗುತ್ತೆ. ಇವಾಗ ಒಂದು ಪೈಪಲ್ಲಿ ನೀರ್ ಹೋಗ್ಬೇಕಾದ್ರೆ ಅಡೆತಡೆ ಆದ್ರೆ ನೈ ಬರಲ್ಲ. ಸ್ಟಾರ್ಟಿಂಗ್ ಅಲ್ಲೂ ಪಾಯಿಂಟ್ ಪೈಪ್ ಸರಿಯಾಗಿರ್ಬೇಕು, ಎಂಡಿಂಗ್ ಅಲ್ಲೂ ಚೆನ್ನಾಗಿ ಬ್ಲಾಕ್ ಇರಬಾರ್ದು, ತೂತಗಳು ಇರಬಾರ್ದು. ಅದೇ ತರ ನಮ್ಮ ರಕ್ತನಾಳಗಳಲ್ಲೂ ಅದೇ ತರನೇ. ಸೊ ಯಾವಾಗ ಎಂಡಿಂಗ್ ಅಂಡ್ ಸ್ಟಾರ್ಟಿಂಗ್ ಚೆನ್ನಾಗಾಗುತ್ತೋ ಸೊ ಬ್ಲಡ್ ಫ್ಲೋ ಚೆನ್ನಾಗಾಗುತ್ತೆ, ಸೊ ಎನರ್ಜಿ ಫ್ಲೋ ಚೆನ್ನಾಗ, ಯಾವಾಗ ಫ್ಲೋ ಚೆನ್ನಾಗಾಗುತ್ತೋ ನಿಮ್ಗೆ ಏನೇ ಏಲ್ಮೆಂಟ್ಸ್ ಇದ್ರು ಏನೇ ಕಾಯಿಲೆಗಳಿದ್ರು ನಿಧಾನವಾಗಿ ನಿಮ್ಗೆ ಪರಿಹಾರ ಆಗ್ತಾ ಬರುತ್ತೆ, ಕಾಯಿಲೆಗಳ ವಾಸಿ ಆಗ್ತಾ ಬರುತ್ತೆ ಎನರ್ಜಿ ಫ್ಲೋ ಇಂದ. It is simple way sir, ತುಂಬಾ ಏನೋ ದೊಡ್ಡದಾಗಿ ನೀವು ಇದ್ ಮಾಡ್ಕೊಳ್ಳೋ ಅಂತಿದ್ದಿಲ್ಲ. ಯಾವಾಗ ನೀವು ಮಾಡಕ್ ಶುರು ಮಾಡ್ತೀರೋ ಆವಾಗ ನಿಮಗೆ ಗೊತ್ತಾಗಕ್ ಶುರು ಆಗುತ್ತೆ ಎಷ್ಟು ಸುಲಭದಲ್ಲಿ ನಾವು ಮಾಡ್ಕೋಬಹುದಲ್ವಾ ಅಂತ. You can avoid medicines. ಅವ್ರ ಎಲ್ಲಕ್ಕಿಂತ ಮಿಗಿಲಾಗಿ ಏನಂತಂದ್ರೆ, ಕಾಯಿಲೆ ಏನಕ್ಕೆ ಬಂತು ಅದನ್ನ ನೀವು ಫಸ್ಟ್ ಮಾಡ್ಕೋಬೇಕು. ಬರೀ ಕಾಯಿಲೆಗೆ ಟ್ರೀಟ್ ಮಾಡಿದ್ರೆ ಏನು ಪರವಾಗಿಲ್ಲ. ಏನಂದ್ರೆ ಎಲ್ಲಾ ಶುರುವಾಗೋದು ನಮ್ಮ ಮನಸ್ಸಿಂದ.
ಹ್ಮ್ ಹ್ಮ್
ಈಗಿರೋ ಪ್ರಪಂಚದಲ್ಲಿ, ಈಗಿರೋ ಲೈಫ್ ಸ್ಟೈಲ್ ಅಲ್ಲಿ ಎಲ್ಲಾರು ಸ್ಟ್ರೆಸ್ಸು, ಆಂಗ್ಸೈಟಿ, ಫಿಯರು, ಫೋಬಿಯಾ, ಏನೇನೋ ಶಬ್ದಗಳಿದೆಯಲ್ಲ, ಅದೆಲ್ಲರಿಗೂ ಅದಕ್ಕೆ ಇದಾಗ್ತಾ ಇರುತ್ತೆ.
ಹ್ಮ್ ಹ್ಮ್
ಯಾವಾಗ ನಿಮ್ಮನ್ನ ನೀವು ಸ್ಥಿಮಿತದಲ್ಲಿ ಇಟ್ಕೋತೀರೋ ಆವಾಗ ಸ್ವಲ್ಪ ಕಾಯಿಲೆ ಪ್ರೆಷರ್ ಕಡಿಮೆ ಆಗುತ್ತೆ ನಿಮ್ಗೆ. ಆಮೇಲೆ ಟ್ರೀಟ್ಮೆಂಟ್ ವರ್ಕ್ ಆಗುತ್ತೆ ನಿಮ್ಗೆ. ಅದೇನು ಮಾಡ್ದೇನೇನೆ ನಾನು ಸುಮ್ಮನೆ ನಾ ಟ್ಯಾಬ್ಲೆಟ್ ತಗೊಂಡೆ, ಮೆಡಿಸಿನ್ ತಗೊಂಡೆ, acupressure ಮಾಡ್ಕೊಂಡೆ, ನಂಗೇನು ಆಗ್ಲಿಲ್ಲ ಅಂತಂದ್ರೆ ಏನು ಪ್ರಯೋಜನ ಆಗೋದಿಲ್ಲ. ಫಸ್ಟ್ ಆದಷ್ಟು ನಿಮ್ಮ ಮನಸ್ಸನ್ನ ನೀವು ಒಂದು ಹಿಡಿತದಲ್ಲಿ ಇಟ್ಕೊಂಡು, ಸೀಮಿತದಲ್ಲಿ ಇಟ್ಕೊಂಡು ನೀವು ಟ್ರೈ ಮಾಡಿದ್ರೇನೆ ಮಾತ್ರ everything will work out.
Hmm hmm hmm
Acupressure ಮಾಡ್ಬೇಕಾದ್ರೆ ಏನಂದ್ರೆ, ಒಂದೇನಂತಂದ್ರೆ ಊಟಕ್ಕಿಂತ ಮುಂಚೆ ಅಥವಾ ಊಟ ಆಗಿ ಒಂದ್ ಅರ್ಧ ಗಂಟೆ ಆದ್ಮೇಲೆ ಮಾಡ್ಬೋದು ಅಷ್ಟೇ. ಬೇರೆ ಇನ್ನೇನು ಸ್ಪೆಸಿಫಿಕ್ ಟೈಮ್, ನೀವು ಯಾವಾಗ ಬೇಕಾದ್ರೆ ಎಲ್ಲಿ ಕೂತ್ಕೊಂಡು ನೀವು ಟಿವಿ ಮಾಡ್ತಿರೋ, ಟಿವಿ ನೋಡ್ತಾ ಮಾಡ್ತಿರೋ, ಟ್ರಾವೆಲ್ ಮಾಡ್ತಿರೋ, ಎಲ್ಲಿ ಬೇಕಿದ್ರು ನೀವು ಮಾಡ್ಕೋಬಹುದು. ಅದಕ್ಕೆ ಇದೇ ಪರ್ಟಿಕ್ಯುಲರ್ ಹೇಗೆ ಮಾಡ್ಬೇಕು ಅಂತ ಏನಿಲ್ಲ ಸರ್. ಖುಷಿ ಖುಷಿಯಾಗಿ ನೀವು ಎಲ್ಲಿರ್ತಲ್ಲ ಅಲ್ಲಿ ಮಾಡ್ಬೋದು. ಯಾಕೆಂದ್ರೆ ನೀವು ಯೋಗ ಮಾಡ್ಬೇಕು ಅಂದ್ರೆ you have to go to the yoga center. ಈಗ ಜಿಮ್ ಮಾಡ್ಬೇಕು ಅಂದ್ರೆ you have to go there ಅಲ್ವಾ? ಇದು ಆ ತರ ಇಲ್ಲ. ನೀವಿರೋ ಜಾಗದಲ್ಲಿ ನೀವೆಲ್ಲಿ ಇವನ್ ಅಡಿಗೆ ಮನೆಯಲ್ಲಿ ಇರ್ತೀರಾ, ಅಲ್ಲೇನೋ ಫುಟ್ ಮ್ಯಾಟ್ ಇಟ್ಕೊಂಡು ಅಲ್ಲಿ ಮಾಡ್ಕೊಂಡೆ ಆರಾಮ್ಸೆ ಖುಷಿ ಖುಷಿಯಾಗಿ ಮಾಡ್ಬೋದು. ಟಿವಿ ನೋಡ್ತಿರ್ತೀರಾ, ಅಲ್ಲೂ ಕುತ್ಕೊಂಡು ಮಾಡ್ಬೋದು. ಮಕ್ಕಳು ಓದ್ತಾ ಇರ್ತಾರೆ, ಅಲ್ಲಿ ಕೂತ್ಕೊಂಡು ಸುಜೋಕ್ ರಿಂಗ್ ಹಾಕೊಂಡ್ ಮಾಡ್ಬೋದು. ಏನೇ ಖುಷಿ ಖುಷಿಯಾಗಿ ಮಾಡಿದ್ರೆ ಅರ್ಧ ಕಾಯಿಲೆ ವಾಸಿ ಆಗುತ್ತೆ. ನಾನು ಹೇಳೋದು ಅದೇನೇನೆ, ಏನೇ ಮಾಡಿದ್ರು ಇಷ್ಟವಾಗಿ ಮಾಡಿ. ಕಷ್ಟವಾಗಿ ಮಾಡಿದ್ರೆ ಏನು ವರ್ಕೌಟ್ ಆಗಲ್ಲ. ಇಷ್ಟವಾಗಿ ಮಾಡ್ಬೇಕು ಯಾವಾಗ್ಲೂ ನಾನು ಏನೇ ಮಾಡಿದ್ರು ನಾನು.
ಈ acupressure ಅಲ್ಲಿ ಬಳಸುವಂತ ಐಟಮ್ಸ್ ಎಲ್ಲ ಏನದು, ಯಾವ್ದು?
ಅದೆಲ್ಲ ಸಿಂಪಲ್ ಇನ್ಸ್ಟ್ರೂಮೆಂಟ್ಸ್ ಅದು. ಏನು ದೊಡ್ಡ ದೊಡ್ಡದಾಗಿಲ್ಲ, ಎಲ್ಲ ನೀವು ಜೋಬಲ್ಲಿ ಇಟ್ಕೊಂಡು ಹೋಗೋಂಥದ್ದೇ ಎಲ್ಲ ಇರೋದು. ಕೆಲವು ದೊಡ್ಡದಿದೆ, ಅದನ್ನ ಮನೇಲಿ ಇಟ್ಕೊಂಡು ಉಪಯೋಗಿಸ್ಕೋಬಹುದು. ಆದ್ರೆ ಈಗ ತುಂಬಾ ಸಿಂಪಲ್ ಆಗಿರೋದು ಒಂದು ರಿಂಗ್ ಅಂತ ಇದೆ. ಆ ರಿಂಗ್ ಒಂದು ತಂಪ್ರೆಸರ್ ಅಂತಿದೆ, ಅದು ಒಂದು ಅಷ್ಟು ಇಟ್ಕೊಂಡ್ರೆ ನಿಮಗೆ ಬೇಕಾದಷ್ಟು ಕೆಲಸ ಮಾಡ್ಕೋಬಹುದು. ಇದು ಸುಜೋಕ್ ರಿಂಗ್ ಅಂತ ಹೇಳಿ. ಇದನ್ನ ಏನ್ ಮಾಡ್ಬೇಕು ಅಂದ್ರೆ ಎಲ್ಲಾ ಬೆರಳುಗಳಿಗೂ ಈಗ ಹಾಕೋದು ತೆಗೆಯೋದು ಮಾಡ್ಬೇಕು. ಎಲ್ಲಾ ಬೆರಳುಗಳಿಗೂ ಎಷ್ಟು ಸರಿ, ಒಂದ್ 10 ಸರಿ ಅಂತಾನೆ ಇಟ್ಕೊಳ್ಳಿ, ಆಯ್ತಾ? ಈಗ ಮಾಡ್ಬೇಕಾದ್ರೆ ಏನಾಗುತ್ತೆ, ಈ ನಕಲ್ಸ್ ಇರುತ್ತಲ್ಲ, ಇಲ್ಲಿ ಗಂಟು ಇರುತ್ತಲ್ಲ, ಆ ಗಂಟು ಬಂದಾಗ ಒಂದು ಟ್ವಿಸ್ಟ್ ಕೊಟ್ಟು ಮಾಡ್ಕೊಳ್ಳಿ. So for more benefits, right?
I
ಹೀಗೆ ಹೀಗೆ ಎಲ್ಲಾ ಬೆರಳಿಗೂ ಇದನ್ನ ಹಾಕೊಂಡು ತೆಗೆಯೋದು. ಯಾಕೆಂದ್ರೆ ಸುಜೋಕ್ ಅಂತಂದ್ರೆ ಒಂದು ಬೆರಳಲ್ಲೇ ನಿಮ್ ಶರೀರನ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಅದರಿಂದ ಇದು ಹಾಕೋದ್ರಿಂದ ನಿಮ್ ಇಡೀ ಶರೀರಕ್ಕೆ ನಿಮ್ಗೆ ಟ್ರೀಟ್ಮೆಂಟ್ ಸಿಕ್ತ ಹಾಗೆ. ಎಲ್ಲಾ ಬೆರಳಿಗೂ ಹೀಗೆ ಹಾಕೊಳ್ಳೋದು ತೆಗೆಯೋದು, ಹೀಗೆ ಬಂದಾಗ ಒಂದೊಂದು ಟ್ವಿಸ್ಟ್ ಲೈಕ್ this.
ಆ ಗಂಟೆ ಹತ್ರ ಟ್ವಿಸ್ಟ್ ಕೊಡ್ಬೇಕು.
ಹೌದು, ಒಂದು ಒಂದು ಹೀಗೆ ಮಾಡ್ಬೇಕು. ಎಲ್ಲಾ ಬೆರಳಿಗೂ ಅಷ್ಟೇನೆ. ಎರಡೂ ಕೈಗೆ ಎಲ್ಲಾ ಬೆರಳಿಗೂ ಈಗ ಹಾಕೋದು ತೆಗೆಯೋದು, ಈಗ ಹಾಕೋದು ತೆಗೆಯೋದು. ಇದು ನೀವೇ ಮಾಡ್ಕೋಬಹುದು, ಬೇರೆಯವ್ರು ಮಾಡ್ಬೇಕು ಅನ್ನೋದು ಏನಿಲ್ಲ. ಇದು ನಾವೇ ಮಾಡ್ಕೋಬಹುದು ಇದನ್ನ ಹೀಗೆ. ಸೊ ಲೈಕ್ ಇದೇ ಕರಲ್ಗೆ ಇದೊಂದು, ಇದು ತಂಪ್ರೆಸರ್ ಅಂತ. ಇದನ್ನ ತಮ್ಗೆ ಹೀಗೆ ಹಾಕೊಂಡು you press all the points like this.
ಸ್ವಲ್ಪ ಒಂದು ಟ್ವಿಸ್ಟ್ ಕೊಟ್ಟು ಹೀಗೆ ಮಾಡಿದ್ರೆ ನಿಮ್ಗೆ ಪಾಯಿಂಟ್ಸ್ ಚೆನ್ನಾಗಿ ಸಿಗುತ್ತೆ. ಸುಮ್ಮನೆ ಹಿಂಗೆ ಹಿಂಗ್ ಮಾಡ್ಕೊಂಡು ಹೋಗೋದ್ಕಿಂತ ಒಂದು ಟ್ವಿಸ್ಟ್ ನಿಧಾನಕ್ಕೆ ಸಮಾಧಾನದಲ್ಲಿ ನೋಡಿ ಹೀಗೆ, ನೋಡಿ ಹೀಗೆ ಎಲ್ಲ ತಮ್ ಪ್ರೆಷರ್ ಇದು ಹಾಕೊಂಡು ಎಲ್ಲ ಬೆರಳಿಗೂ, ಸ್ಪೆಷಲಿ the tips ಇಲ್ಲೆಲ್ಲ ಇರುತ್ತಲ್ಲ, ಸೊ ಹೀಗೆ ಎಲ್ಲಾನು ಹೀಗಿಟ್ಕೊಂಡು ಹೀಗೆ ಮಾಡೋದು. ಬೆರಳುಗಳಿಗೆ ಒಂದು ಟ್ವಿಸ್ಟ್ ನಿಧಾನಕ್ಕೆ ಹೀಗೆ ಮಾಡ್ಬೇಕು ಇದನ್ನ. Then here ಅಂಗೈಗೆಲ್ಲ ಫುಲ್ ಅಂಗೈಲೆಲ್ಲ ಹೀಗೆ ಏನಿದೆ ಇಷ್ಟೇ ಮಾಡಿದ್ರೆ ಸಾಕಿದು. ಇದು ಹ್ಯಾಂಡ್ ಎಕ್ಸಸೈಸರ್ ಅಂತ. ಇಲ್ಲಿ ಮ್ಯಾಗ್ನೆಟ್ಸ್ ಇದೆ, ಮ್ಯಾಗ್ನೆಟ್ ಥೆರಪಿನೂ ಆಗುತ್ತೆ ನೋಡಿ. ಇದು ಹೀಗೆ ಇಟ್ಕೊಂಡು ಹೀಗೆ ಮಾಡೋದು, ಪ್ಯಾನ್ಕ್ರಿಯಾಸ್ ಎಲ್ಲ ಆಕ್ಟಿವೇಟ್ ಆಗುತ್ತೆ. ಇಲ್ಲಿರೋದು all the points gets activated like this. Then you can do like this also. ಹೀಗೂ ಮಾಡ್ಬೋದು.
ಎಷ್ಟು ಸಲ ಮಾಡ್ಬೇಕು ಇದನ್ನ?
ಏನಿಲ್ಲ ಸರ್, ಒಂದು 10 ಕೌಂಟ್ ಮಾಡ್ಕೊಳ್ಳಿ ನೀವು ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಜಾಸ್ತಿ ಬೇಕಿದ್ರು ಮಾಡ್ಬೋದು, ಅಟ್ಲೀಸ್ಟ್ ಮಿನಿಮಮ್ ಒಂದು 10 ಕೌಂಟ್ ಮಾಡ್ಕೋಬಹುದು ಲೈಕ್ this. ಈ ಎರಡು ಬೆರಳು. ಸೊ ಇದು ಫಿಂಗರ್ ಮಸಾಜರ್ ಅಂತ ಇದು.
ಓಕೆ.
ಸೊ ಇದನ್ನ ಎಲ್ಲ ಹೀಗೆ ಎಲ್ಲ ಬೆರಳಿಗೆ ಹಾಕೊಂಡು ಹೀಗೆ ಹೀಗೆ ಎರಡೂ ಭಾಗದಲ್ಲಿ ಹೀಗೆ ಹೀಗೆ ಎಲ್ಲ ಬೆರಳಿಗೂ again see like this.
ಹ್ಮ್ Okay. So ಎಲ್ಲ ಬೆರಳುಗಳಿಗೆ ಮಾಡ್ಬೇಕು ಇದನ್ನು.
ಎಲ್ಲ ಬೆರಳಿಗೂ ಮಾಡೋದು.
ಹ್ಮ್
ಇದು ರಿಸ್ಟ್ ಬ್ಯಾಂಡ್, ಇದು ರಿಸ್ಟ್ ಬ್ಯಾಂಡ್ ಅಂತ ನೋಡಿ.
ಹ್ಮ್ ಹ್ಮ್
ಇದಲ್ಲಿ ಹಾಕೊಂಡು ಇದೆಲ್ಲ ಹೀಗೆ ಮಾಡೋದು. ಸೊ ಇಲ್ಲೆಲ್ಲ ಪಾಯಿಂಟ್ಸ್ ಇರುತ್ತಲ್ಲ, these points gets activated like this.
hmm hmm ಓ ಓ ಬೆರಳಿಗೆ ಹಾಕಿದ ತರದ್ದೇ ಇದು, ಆದ್ರೆ ಇದು ರಿಸ್ಟಿಗೆ ಹಾಕುವಂಥದ್ದು.
ಹೌದು, ಬೆರಳಿಗೆ ಅದು ಇದು ರಿಸ್ಟ್ ಹಾಕೋದು ಇದು.
Okay.
So like this, this is wrist band. Okay, this is also one more massager ಇದು
ಹ್ಮ್ ಹ್ಮ್
ಲೈಕ್ this.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಈ ಪಾಯಿಂಟ್ಸ್ ಇರುತ್ತಲ್ಲ, ಸೊ ಇದನ್ನ ಹೀಗೆ ಹೀಗೆ ಮಾಡ್ಕೊಳ್ಳೋದು.
ಓಕೆ.
ಕಾಲ್ಗೂ ಸಹಿತ ಮಾಡ್ಬೋದು ಇದನ್ನೆಲ್ಲ. ನಾನು ಆಮೇಲೆ ತೋರಿಸ್ಕೊಡ್ತೀನಿ. This is magnetic ball. So again just do like this.
Okay.
This all the things which activates all the points, right?
Hmm hmm
ಹೀಗೆ ಒಂದು ಕೈಯಲ್ಲಿ ಮಾಡೋದು. ವಯಸ್ಸಾದವ್ರಿಗೆ, ಚಿಕ್ಕ ಮಕ್ಕಳಿಗೆ ಅವ್ರ ಆಟ ಸಾಮಾನ್ ತರ ಇರುತ್ತೆ, they enjoy doing it.
oh Hmm
So like ಅವ್ರಿಗೆ ಹಾಗೆ ಆರೋಗ್ಯನೂ ಸಿಗುತ್ತೆ.
ಹ್ಮ್ ಹ್ಮ್
ಇದು this is pen. ಈಗ ಟ್ರೀಟ್ಮೆಂಟ್ ಪರ್ಟಿಕ್ಯುಲರ್ ಪಾಯಿಂಟ್ಗೆ ನೀವು ಟ್ರೀಟ್ಮೆಂಟ್ ಕೊಡಬೇಕು ಅಂದಾಗ, ಇವಾಗ ಸಾಧಾರಣ ಎಲ್ಲ acupressure ಪಾಯಿಂಟ್ಸ್ ಇರೋದು ಉಗುರು ಕಣ್ಣಿನ ಪಕ್ಕ ಪಕ್ಕದಲ್ಲಿ.
ಹ್ಮ್ ಹ್ಮ್ ಓಕೆ.
ಸೊ ಇದನ್ನ ಮಾಡ್ಬೇಕಾಗತ್ತೆ ನೋಡಿ ಹೀಗೆ.
ಹ್ಮ್
So when you keep it on the table ನಿಮ್ಗೆ ಚೆನ್ನಾಗಿ ಸಿಗುತ್ತೆ, ಪ್ರೆಷರ್ ಚೆನ್ನಾಗಿ ಸಿಗುತ್ತೆ.
ಹ್ಮ್
Keep it on the table and do it.
hmm ಈ ಪ್ರೆಷರ್ ಹಾಕೋದು ನಾವು ನೋವಾಗುವಷ್ಟು ಪ್ರೆಷರ್ ಹಾಕ್ಬೇಕಾ ಹೇಗೆ ಅದು?
ನೋವು ಹಾಕ್ಬೇಕು, create a pain to kill the pain like ಹಂಗಂದ್ರೆ ತುಂಬಾ ಜಾಸ್ತಿ ಮಾಡ್ಕೊಂಡು ಒತ್ಬಿಟ್ಟು ಆಗ್ಬಾರ್ದಂಗ್ ಮಾಡಬಾರ್ದು, ಟಾಲರಬಲ್ ಅಷ್ಟೇನೆ.
oh ಹ್ಮ್ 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 ಹ್ಮ್
ನಿಮ್ಗೆ ಎಷ್ಟು ಆಗುತ್ತೋ ಅಷ್ಟು ಹಾಕೊಂಡು ಮಾಡೋದು.
ಹ್ಮ್
ಇದೆಲ್ಲ ಆ ಥರ ಇದೆ. So these are the simple things sir.
So these are simple items ಅಲ್ವಾ ಇದ್ರಲ್ಲಿ ಬಳಸುವಂತದ್ದು?
Then foot mat ಅಂತ ಒಂದಿದೆ.
ಹಾ ಹಾ
ಇದು ಫುಟ್ ಮ್ಯಾಟು.
ಓಕೆ.
ಅದ್ರ ಮೇಲೆ ಹೀಗೆ ಕಾಲು ಬದಲಾಯಿಸಿ ಬದಲು ಮಾಡಬಾರಲ್ಲ.
ಹ್ಮ್ ಹ್ಮ್
ಫುಲ್ ತುದಿ ತನಕ ಬಾ.
ಇದನ್ನ ಬರೀ ನೆಲದಲ್ಲಿ ಇಟ್ಟು ಮಾಡ್ಬೋದಾ ಇಲ್ಲ?
ಕೆಳಗಡೆ ಒಂದು ಮ್ಯಾಟ್ ಹಾಕೊಂಡು ಇದನ್ನ ಹಾಕೊಂಡು ಮಾಡಿದ್ರೆ ಗ್ರಿಪ್ ಚೆನ್ನಾಗಿರುತ್ತೆ.
ಹಾ, ಓಕೆ.
ಸೊ ಹೆಲ್ತ್ ರೋಲ್ ಅಂತ ಹೇಳ್ಬಿಟ್ಟು, ಸೊ ಅದು ಬೀಡ್ಸ್, ಇದೆಲ್ಲ magnets.
ಹ್ಮ್ ಹ್ಮ್ Hmm hmm
So you have to do like this, ಹೀಗೆ ಹೀಗೆ ಟಿಪ್ಸ್ ಹೀಗೆ ಲೈಕ್ this.
ಓ ಹ್ಮ್ ಹ್ಮ್
ಒಂದೊಂದೇ ಬೆರಳು. ಆಕ್ಚುಲಿ ಇದನ್ನ ಟೇಬಲ್ ಮೇಲೆ ಇಟ್ಕೊಂಡು ನಿಂತ್ಕೊಂಡು ಮಾಡಿದ್ರೆ ಮೋರ್ ಬೆನಿಫಿಟ್.
ಹ್ಮ್ ಹ್ಮ್ ಓ ಓ
ನಾನು ನಿಮಗೆ ಇದಕ್ಕೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಸಿ ಲೈಕ್ this, ಅಂಗೈ ಎಲ್ಲ ಆಕ್ಟಿವೇಟ್ ಆಗ್ಬೇಕು, ಇದೆಲ್ಲ ಈ ತರ ಮಾಡ್ಬೇಕಷ್ಟೇ.
ಓಕೆ. ಮೇಡಮ್, ಈ ಕಾಯಿಲೆಗಳು ಇರೋರು ಇಲ್ಲಿ ನಿಮ್ಮ ಹತ್ರ ಬಂದ್ರೆ ನೀವು ಅವರಿಗೆ ಈ ತರ acupressure ಟ್ರೀಟ್ಮೆಂಟ್ ಕೊಡ್ತೀರಾ?
ಹೌದು, ಕೊಟ್ಟಿದ್ದೀನಿ ಸರ್.
ಹೇಗೆ? ಹಾ ಹಾ ಇದರಿಂದ ಗುಣಮುಖರಾದವರದ್ದು ಅಭಿಪ್ರಾಯ ಏನಿದೆ?
ಆಗಿದ್ದಾರೆ, ಎಲ್ಲ ಗುಣಮುಖ ಆಗಿದ್ದಾರೆ, ಎಲ್ಲರಿಗೂ ಮಾಡಿಕೊಟ್ಟಿದ್ದೀನಿ.
ಹ್ಮ್ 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 ಹ್ಮ್
ನೆಗಡಿ, ಕೆಮ್ಮು, ಜ್ವರ ಇರೋರ್ಗೆ, ಆಮೇಲೆ ಬ್ಲಡ್ ಪ್ರೆಷರ್ ಇರೋರ್ಗೆ, ಡಯಾಬಿಟಿಕ್ ಇರೋರ್ಗೆ, ಪಾರ್ಕಿನ್ಸನ್ ಡಿಸೀಸ್ ಇರೋರ್ಗೆ, ಕೈಯೆಲ್ಲ ನಡುಗುತ್ತಲ್ಲ, ಆಮೇಲೆ ವಾಯ್ಸ್ ಅಷ್ಟು ಚೆನ್ನಾಗಿ ಬರೋದಿಲ್ಲ ಅವ್ರಿಗೆ ಮಾತಾಡೋಕ್ಕೆ, ಸ್ಟ್ಯಾಮರ್ ಮಾಡ್ತಾರೆ ಹಾಲಲ್ಲಿ.
ಹ್ಮ್ ಹ್ಮ್ ಹಾ ಹಾ
ಸೊ ಅವ್ರಿಗೇನೈತೆ ತಕ್ಷಣ ಏನಾಗಲ್ಲ, ಮಾಡ್ತಾ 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 ಅವ್ರಿಗೆ ವಾಯ್ಸ್ ಬರಕ್ ಶುರು ಆಗುತ್ತೆ, ಚೆನ್ನಾಗಾಗುತ್ತೆ, ಅವ್ರಿಗೂ ಚೆನ್ನಾಗಾಗುತ್ತೆ.
ಓ ಓಕೆ.
ಸೊ ಈ ತರ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಇದರಲ್ಲಿ ಇದೆ.
ಹ್ಮ್ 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 ಸೊ ಡಯಾಬಿಟಿಕ್ಗೆ ಯಾವುದು ಸ್ಪೆಸಿಫಿಕ್ ಪಾಯಿಂಟ್ಸ್ ಅದನ್ನು ಸ್ವಲ್ಪ ಹೇಳಿ ನೀವು ಮಾಡಿ.
ಡಯಾಬಿಟಿಕ್ಗೆ ನಾನು ತೋರಿಸ್ತೀನಿ ಸರ್ ಇವಾಗ. ಸೊ ಈ ಕೈಯಲ್ಲಿ ಕಿರುಬೆರಳಿದೆ ಎಡ್ಜ್ ಇದೆಯಲ್ಲ, ಹೀಗೆ ತಗೊಂಡು ಇಲ್ಲಿ ಒಂದು ಹಳ್ಳ ಬರುತ್ತೆ. ಹೀಗೆ ಮಾಡಿದಾಗ ಇಲ್ಲೊಂದು ಡಿಪ್ರೆಷನ್ ತರ ಬರುತ್ತೆ. ಸೊ ಇದಿದ್ರೆ ನೀವು ಇದ್ರಲ್ಲಿ ಮಾಡ್ಕೊಳ್ಳಿ, ಇಲ್ಲ ಕೈ ಬೆರಳಲ್ಲೇ ಹೀಗೆ ಮಾಡ್ಕೋಬಹುದು. ಒಂದು ರೊಟೇಷನ್, ಕ್ಲಾಕ್ ವೈಸ್, ಆಂಟಿ ಅಥವಾ ಪ್ರೆಸ್ ರಿಲೀಸ್, ಪ್ರೆಸ್ ರಿಲೀಸ್, ಇದನ್ನ ಎಷ್ಟು ಸರಿ, ಒಂದು 10 ಸಾರಿ ಅಷ್ಟೇನೆ ನಿಮಗೆ ಕೌಂಟ್ ಬೇಕು ಅಂದ್ರೆ. ಅದೇ ರೀತಿ ಇಲ್ಲಿ ಹೆಬ್ಬೆಟ್ಟಿನ ಕೆಳಭಾಗದಲ್ಲೂ ಬರುತ್ತೆ. ಸೊ ಇಲ್ಲಿ so again press and release, ಇದಾಯ್ತಾ. ಆಮೇಲೆ ಮಧ್ಯದ ಬೆರಳಲ್ಲಿ ಇದೆರಡು ಜಾಯಿಂಟ್ ಮಧ್ಯದಲ್ಲಿ. ಸೊ ನಿಮಗೆ ಪಾಯಿಂಟ್ ಸಿಕ್ಲಿಲ್ಲ ಅಂದ್ರೆ ಸ್ವಲ್ಪ ಸುತ್ತವತ್ತಿ ಹೀಗೆ ಮಾಡ್ಕೊಳ್ಳಿ. ಆವಾಗ ಈ ಪರ್ಟಿಕ್ಯುಲರ್ ಪಾಯಿಂಟ್ ಸಿಕ್ಕಿದಾಗ ನೋವು ಜಾಸ್ತಿ ಆಗುತ್ತೆ, ಅದನ್ನ ಪ್ರೆಸ್ ರಿಲೀಸ್ ಮಾಡ್ಕೊಳ್ಳಿ. ಇವಾಗ ಇದಿಲ್ಲ ಅಂದ ಪಕ್ಷದಲ್ಲಿ you can just press like this, ಈ ತರ ಹುಕ್ ಇಟ್ಕೊಂಡು ಕೈ ಬೆರಳಲ್ಲಿ ಹೀಗೆ ಟ್ವಿಸ್ಟ್ ಮಾಡ್ಬೋದು. ಪೆಟ್ಟಿನ ಕೆಳಭಾಗದಲ್ಲಿ ಇಲ್ಲಿ, ಇಲ್ಲಿ ಕಿರುಬೆರಳು ರಿಂಗ್ ಫಿಂಗರ್ ಮಧ್ಯದಲ್ಲಿ ಇಲ್ಲಿ, ಅಂಗೈ ಮಧ್ಯದಲ್ಲಿ ಇಲ್ಲಿ. ಓಕೆ, ಇದು ಕೈಯಲ್ಲಿ ಮಾಡುವಂಥದ್ದು ಇದು. ಹಾಗೆ ಕಾಲಲ್ಲಿ ಒಂದು 3 ಪಾಯಿಂಟ್ ಇದೆ ಸರ್, ಕಾಲಲ್ಲಿ ತೋರಿಸ್ತೀನಿ. ಕಾಲಲ್ಲಿ in between these two fingers ಹೀಗೆ ಹೀಗೆ ಹೋಗಿ ಇಲ್ಲಿ ಹೋದಾಗ ಇಲ್ಲೊಂದು ಡಿಪ್ರೆಷನ್ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
So just rotate that,
hmm
press and release. ನಿಮ್ಗೆ ಹಾಗೆ ನೋಡಿ ಕೈಯೇ ಬೇಕಿದ್ರೆ ಹೀಗೂ ಮಾಡ್ಬೋದು ನೋಡಿ, ಇಲ್ಲಿ ಹೀಗೆ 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 ಮಾಡಿ ನೋಡಿ, ಇಲ್ಲೊಂದು ಡಿಪ್ರೆಷನ್, this point ಗೊತ್ತಾಯ್ತಲ್ಲ, ಇಲ್ಲಿ ಇಲ್ಲಿ.
ಹ್ಮ್
ಆಮೇಲೆ ಈ ಆ್ಯಂಕಲ್ಲಿಂದ ಮೂರು ಬೆರಳು ಇಟ್ಕೊಂಡು ಈ ಪಾಯಿಂಟ್ ಕರೆಕ್ಟ್ ನೇರವಾಗಿ ಇಲ್ಲಿ ಮೂರು ಬೆರಳು ನಿಮ್ಗೆ ಸುಲಭವಾಗಿ ಸಿಗುತ್ತೆ ನೋಡಿ. ಇದೊಂದು ಪಾಯಿಂಟ್ ಹಂಗಾಗಿ ತೋರಿಸು. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಮಧ್ಯದ ಭಾಗ, ಇಲ್ಲಿ ಹೆಬ್ಬೆಟ್ಟದ ಬಲ್ಜ್ ಬರುತ್ತಲ್ಲ, ಸೊ ಈ ಭಾಗದಲ್ಲಿ ಇಲ್ಲಿ ಈ ಮೂರು ಪಾಯಿಂಟ್ ಮಾಡ್ಕೋಬೇಕು. ಇನ್ನೊಂದು ಡಯಾಬಿಟಿಕ್ ಪಾಯಿಂಟ್ ಇದೆ. ನೀವು ಚೇರ್ ಮೇಲೆ ಕೂತ್ಕೋತೀರಲ್ಲ, ಕೂತ್ಕೊಂಡು ನೆಲದ ಮೇಲೆ ಈ ಕಾಲು ಇಟ್ಕೊಂಡು ಈ ತೊಡೆಗೂ ಈ ಮಂಡಿ ಮಧ್ಯದ ಪಾಯಿಂಟ್ ಇದೆ, ಮಧ್ಯದ ಹೀಗೆ ನೇರ ಮಧ್ಯದ ಪಾಯಿಂಟ್ ಅಲ್ಲಿ ಪ್ರೆಸ್ ಮಾಡಿ.
ಹ್ಮ್ ಹ್ಮ್ ಓಕೆ
This is very effective for diabetic.
hmm hmm Okay.
ಮಧ್ಯದಲ್ಲಿ ಕೂತ್ಕೊಂಡಾಗಲ್ಲಿ it will be very painful. So ಹೆಬ್ಬೆಟ್ಟಲ್ಲಿ ಹೀಗೆ ಕೂತ್ಕೊಂಡು ಹೀಗೆ ಮಾಡ್ಕೋಬಹುದು. That is ಎರಡು ಕಾಲ್ಗಳಲ್ಲಿ. ಲೆಫ್ಟ್ ಮೋರ್ ಎಫೆಕ್ಟಿವ್ ಅದರಲ್ಲಿ. ಲೆಫ್ಟ್ ಅಲ್ಲಿ ಮೋರ್ ಮಾಡ್ಕೊಂಡ್ರೆ ಮೋರ್ ಎಫೆಕ್ಟಿವ್ ಅಷ್ಟೇ.
ಇಷ್ಟು ಪಾಯಿಂಟ್ಸ್ ನಾವು ಕೊಟ್ಟರೆ ಸಾಕು.
ಇಷ್ಟು ಪಾಯಿಂಟ್ಸ್ ಮಾಡ್ಕೊಂಡ್ರೆ ಆಗುತ್ತೆ. ಆದ್ರೆ ನಾನು ತೋರಿಸಿರೋದೆಲ್ಲ ಈಗ for example foot mat, health roll, ಆ ಸುಜೋಕ್ ರಿಂಗು, ಕಂಪ್ರೆಸರ್ ಇದೆಲ್ಲ ಮಾಡ್ಕೊಂಡು ಆಮೇಲೆ ಇದನ್ನ ಮಾಡಿದ್ರೆ you have more benefits.
Okay.
ಯಾಕೆಂದ್ರೆ ಎಲ್ಲ ಶರೀರನ ಆಕ್ಟಿವೇಟ್ ಮಾಡ್ತೀರಾ ಪಾಯಿಂಟ್ಸ್ ಎಲ್ಲ. ಬರೀ ಇಷ್ಟೇ ಮಾಡಿದ್ರೆ ನಿಮ್ಗೆ ಅಂಥ ಒಂದು ಇದಾಗಲ್ಲ. ಇಡೀ ಶರೀರ ಮಾತ್ರ ನಾನು ನಿಮ್ಗೆ ಮಾಡ್ಬೇಕು ಅಂತಂದ್ರೆ ಇಡೀ ಶರೀರಕ್ಕೆ ಟ್ರೀಟ್ಮೆಂಟ್ ಕೊಟ್ಕೊಂಡು ಆಮೇಲೆ ಸ್ಪೆಸಿಫಿಕ್ ಪಾಯಿಂಟ್ ಮಾಡಿದ್ರೆ ನಿಮಗೆ ಬೇಗ ವಾಸಿ ಆಗುತ್ತೆ ಕಾಯಿಲೆ.
ಸೊ ಮೇಡಮ್, ಬಹಳ ಸಂತೋಷ ಮತ್ತು ಡಯಾಬಿಟಿಕ್ಕಿಗೆ ಹೇಗೆ ನಾವು ಮನೆಯಲ್ಲೇ ಒಂದು ಉಪಶಮನಕಾರಿಯಾಗುವಂತ acupressure ಅನ್ನು ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದೀರಾ ನಮ್ಮ ವೀಕ್ಷಕರಿಗೆ. ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು.
ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ. ಎಲ್ಲರಿಗೂ ಸಿಂಪಲ್ ಆಗಿ.
Thank you. So ವೀಕ್ಷಕರೇ, ನಾವು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಎಪಿಸೋಡ್ ಮಾಡೋಣ. ಬೇರೆ ಬೇರೆ ಏಲ್ಮೆಂಟ್ಸ್ಗೆ acupressure ಯಾವ ತರ ಮಾಡೋದು ಅಂತ ತಿಳ್ಕೊಳ್ಳೋಣ ಇವ್ರ ಮೂಲಕ. ಈ ಎಪಿಸೋಡ್ ಅನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. Thank you.